ನಮಸ್ಕಾರ ಸ್ನೇಹಿತರೆ, welcome to my YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಇದೇ ತಿಂಗಳು 16ನೇ ತಾರೀಕು ಬೆಳ್ತಂಗಡಿಯಲ್ಲಿ ಮಹಿಳಾ ನ್ಯಾಯ ಸಮಾವೇಶ ನಡೀತಾ ಇದೆ. ನಾನು ಹೋಗ್ತಾ ಇದ್ದೀನಿ. ಸಂಗಾತಿಗಳೇ, ನಿಮ್ಮವ್ರನ್ನ, ನಿಮ್ಮ ಅಕ್ಕ ತಂಗಿಯರನ್ನ, ಜೊತೆಗಾರರನ್ನ ಎಲ್ಲರನ್ನ ಕರ್ಕೊಂಡು ಬನ್ನಿ. ಆ ನೆಲದಲ್ಲಿ, ಈ ಕರ್ನಾಟಕದಲ್ಲಿ, ಅದರಲ್ಲೂ ಧರ್ಮಸ್ಥಳದಲ್ಲಿ ಸುತ್ತಮುತ್ತ ಕಳೆದು ಹೋಗಿರುವಂತ ಹಲವಾರು ಮನಸ್ಸುಗಳು ಮತ್ತು ಹೆಣ್ಣುಗಳು, ಆ ಹೆಣ್ಮನಗಳನ್ನ ಕೊಂದವರು ಯಾರು ಅಂತ ಹೇಳಿ ಆ ಅಭಿಯಾನಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗೋಣ. ಬನ್ನಿ, ನಾನು ಹೊರಟಿದ್ದೇನೆ, ಬನ್ನಿ.
The so called FSL ತಜ್ಞ ಮಹಾಬಲ ಶೆಟ್ಟಿಯ ಮುಖವಾಡ ಕಳಚಿದ ಸೌಜನ್ಯ ಶೆಟ್ಟಿ. ಹೌದು ಗೆಳೆಯರೆ, ಧರ್ಮಸ್ಥಳ ಸೌಜನ್ಯ ಪ್ರಕರಣವನ್ನು ಯಾರೆಲ್ಲ ಅಳ್ಳಾಡಿಸಿದ್ರೋ ಅವರ ಮುಖವಾಡ ಹಂತ ಹಂತವಾಗಿ ಜನರ ಮುಂದೆ ಬಯಲಾಗ್ತಾ ಇದೆ. ಅದರ ಸಾಲಿನಲ್ಲಿ ಈಗ ಹೊಸದಾಗಿ ಸೇರ್ಪಡೆ ಆಗಿರೋದು the so called FSL ತಜ್ಞ ಮಹಾಬಲ ಶೆಟ್ಟಿ. ಇತ್ತೀಚಿನ ಖಾಸಗಿ ಚಾನೆಲ್ನ ಕಾರ್ಯಕ್ರಮವೊಂದರಲ್ಲಿ ಮಹಾಬಲ ಶೆಟ್ಟಿ ನನ್ನ ಪಿಪಿ ವಾಲಂಟರಿ ಆಗ್ಲಿಕ್ಕೆ ಬಿಡ್ಲಿಲ್ಲ ಅಂತ ಹೇಳ್ತಾರೆ.
ಅದನ್ನು ಹೇಳು ಅಂತ ಹೇಳಿದ್ರೆ ಪಿಪಿ ಬಿಡ್ಲಿಲ್ಲ ನಮ್ಮನ್ನು.
ಕೆಲವು ತಿಂಗಳ ಹಿಂದೆ ಅದೇ ಖಾಸಗಿ ಚಾನೆಲ್ನ ಡಿಬೇಟ್ ಒಂದರಲ್ಲಿ ಮಹಾಬಲ ಶೆಟ್ಟಿ ಜಡ್ಜು ನನ್ನ ವಾಲಂಟಿಯರ್ ಆಗಿ ಏನಾದ್ರು ಹೇಳಿಕ್ಕಿದ್ಯಾ ಅಂತ ಕೇಳಿದಾಗ ಸೌಜನ್ಯಳ ಹೊಟ್ಟೆಯಲ್ಲಿ ಫುಡ್ ಹೇಗೆ ಬಂತು ಅಂತ ಎಲ್ಲ ವಿವರಣೆ ಕೊಟ್ಟಿದ್ದೇನೆ ಅಂತ ಹೇಳ್ತಾರೆ. ಅದೆಲ್ಲವೂ ಕೋರ್ಟ್ ಪ್ರೊಸೀಡಿಂಗ್ ನಲ್ಲಿ ರೆಕಾರ್ಡ್ ಆಗಿದೆ ಅಂತಾನೂ ಹೇಳ್ತಾರೆ.
ಪಬ್ಲಿಕ್ ಪ್ರಾಸಿಕ್ಯೂಟರ್ ಖಾಲಿ ಮೂರು ನಾಲ್ಕು ಕ್ವಶನ್ ಕೇಳಿದ್ರೆ, ಆದ್ರೆ ಜಡ್ಜ್ ಏನಾದ್ರು ಕೇಳಿದ್ರು, "Can you volunteer something?" ಅಂತ ಹೇಳಿದ್ರು. ಅಂದ್ರೆ ನಾನು ಹೇಳಿದ್ದೇನೆ, ಇದು ಊಟದ ವಿಷಯ ನಾನು ಹೇಳಿದ್ದೇನೆ ಅವಾಗ. ಏಕಂತ ಹೇಳಿದ್ರೆ ಅದೇ ರೆಕಾರ್ಡ್ ಜಡ್ಜ್ ಅಂತ ಹೇಳಿದ್ದೇನೆ ಅವ್ರದ್ದು 25 ಪೋಸ್ಟ್ ಮಾರ್ಟಮ್.
ಸರ್, ನಾನೊಂದು ಬ್ರೇಕ್ ಹೋಗ್ಬೇಕು. ಬ್ರೇಕ್ ಇಂದ ಬಂದ ನಂತರದಲ್ಲಿ.
ಆದ್ರೆ ನಾವೆಷ್ಟೇ ತಡಕಾಡಿದ್ರು ಕೋರ್ಟಿನ ಪಾಕಿಸುವ ದಾಖಲೆಗಳಲ್ಲಿ ಸೌಜನ್ಯಳ ಹೊಟ್ಟೆಯಲ್ಲಿದ್ದ ಆಹಾರದ ಬಗ್ಗೆ ಎಲ್ಲೂ ವಿವರಣೆ ಕೊಟ್ಟ ದಾಖಲೆಗಳೇ ಇಲ್ವಲ್ಲ ಮಹಾಬಲ ಶೆಟ್ರೆ. ಒಂದ್ ಕಡೆ ಹೇಳ್ತೀರಾ ಪಿಪಿ ನಾನು ವಾಲಂಟ್ರಿ ಆಗ್ಲಿಕ್ಕೆ ಬಿಡ್ಲಿಲ್ಲ ಅಂತ, ಇನ್ನೊಂದ್ ಕಡೆ ಹೇಳ್ತೀರಾ ಜಡ್ಜು ನಿಮ್ಮ ಹತ್ರ ವಾಲಂಟ್ರಿ ಆಗ್ಲಿಕ್ಕೆ ಏನಾದ್ರೂ ಈ ತರ ಹೇಳಿ ಅಂತ ಕೇಳಿದ್ರು ಅಂತಾನೂ ಹೇಳ್ತೀರಾ. ಈ ಎರಡರಲ್ಲಿ ಯಾವ್ದು ನಿಜ ಶೆಟ್ರೆ?
dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಸುಳ್ಳು ಸುದ್ದಿ ಹಬ್ಬಿಸುತ್ತಿರುವ ಬುರುಡೆ ಮಾಧ್ಯಮಗಳಿಗೆ ಏನನ್ನು ಬೇಕೋ ನಮಗಂತೂ ಗೊತ್ತಾಗ್ತಿಲ್ಲ. ನಿಮಗೇನಾದರೂ ಗೊತ್ತಾದರೆ ಕಾಮೆಂಟ್ ಬಾಕ್ಸ್ ಖಾಲಿ ಇದೆ, ಕಾಮೆಂಟ್ ಮಾಡಿ ತಿಳಿಸಿ. ನೋಡಿ, ಚಿನ್ನಯ್ಯ ಇನ್ನು ಫಸ್ಟ್ನೇ ಸಲ ಏನು ಹೇಳಿಕೆ ಕೊಟ್ಟ, 183 BNS ಆ್ಯಕ್ಟಲ್ಲಿ ಹೇಳಿಕೆ ಕೊಟ್ಟಲ್ಲ, ಅದು ಸತ್ಯನಾ ಗೊತ್ತಿಲ್ಲ. ಇನ್ನೊಂದು ಹೇಳಿಕೆ ಕೊಟ್ಟ 183, ಅದು ಸತ್ಯನಾ ಸುಳ್ಳ ಅದು ಗೊತ್ತಿಲ್ಲ. ಇದರ ಬಗ್ಗೆ ತನಿಖೆ ವರದಿ ಕೊಟ್ಟಿರ್ತಕ್ಕಂಥದ್ದು SIT ಅಧಿಕಾರಿಗಳು ಅಂತೇಳಿ ನಮಗೆಲ್ಲ ಗೊತ್ತಿರ್ತಕ್ಕಂಥ ಮಾಹಿತಿ. CM Siddaramaiah ಸಾಹೇಬರು ಸಮೇತ ನನಗೆ ಗೊತ್ತಿಲ್ಲ, ಆ ವರದಿ ನಾನು ಓದಿಲ್ಲ ಅಂತ ಹೇಳಿದರು, ಸತ್ಯ. ಆದರೆ ಆರ್ ಅಶೋಕ್ ಇದನ್ನಲ್ಲ, ಆ ತನಿಖೆ ವರದಿಯನ್ನು ಇಲ್ಲ ಚಾರ್ಜ್ ಶೀಟ್ ಅವ್ರು ಏನು ಅಂದ್ಕೊಂಡಿದ್ರಲ್ಲ ಅದನ್ನೆಲ್ಲ ನಾವು ಯಾರೇ ಸ್ವೀಕೃತ ಮಾಡಿಬಿಟ್ಟಿದ್ವಿ. ಆ ತನಿಖೆ ವರದಿಯನ್ನು ಯಾವ ಥರ ಸ್ವೀಕೃತ ಮಾಡಿದ್ದಾರೆ ಅವರು? ಅಲ್ಲೇನೋ ಷಡ್ಯಂತ್ರ ನಡೆದಿದೆಯಾ? ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಅನಾಹುತಗಳಿಗೆ ನ್ಯಾಯ ಕೇಳಕ್ಕೆ ಹೋದರೆ ಅದರ ಬಗ್ಗೆ ಏನೂ ವಿಚಾರಿಸ್ತಾ ಇದೆ, ಅದ್ರ ಬಗ್ಗೆ ಏನೂ ಪರಿಶೀಲನೆ ಮಾಡದೆ ಆ ರೋಷ ಆ ವರದಿಯನ್ನು ಸ್ವೀಕಾರ ಮಾಡಿದ್ದೀವಿ, ಒಪ್ಪಿಕೊಂಡಿದ್ದೇವೆ. ಯಾವ ರೀತಿ ಒಪ್ಪಿಕೊಂಡಿದ್ದೀರಿ? ಏನು ತನಿಖೆ ವರದಿ ಬಂದಿದೆ, ಏನು ಚಾರ್ಜ್ ಶೀಟ್ಸಲ್ಲಿದೆ ಅಂದ್ರೇನು? ನಿಮ್ಮ ಉದ್ದೇಶ ಇರ್ತಕ್ಕಂಥದ್ದು ಸೌಜನ್ಯ ಹೋರಾಟಗಾರರಾದ ಮಹೇಶಣ್ಣನ ಮೇಲೆ, ಗಿರೀಶಣ್ಣನ ಮೇಲೆ, ಜಯಂತಣ್ಣನ ಮೇಲೆ ಅಪವಾದ ಬಂದಿದಲ್ಲ ಒಂದು ಐದಾರು ಜನದ ಮೇಲೆ, ಅವರೇ ಈ ಕೇಸನ್ನು ಷಡ್ಯಂತ್ರ ಮಾಡಿದ್ದಾರೆ ಅಂತೇನು ವರದಿ ಕೊಟ್ಬಿಟ್ಟಿದ್ದಾರೆ. ಅವ್ರ ಮೇಲೆ ಕೇಸ್ ಆಗಬೇಕು, ಅವ್ರನ್ನ ಒಳಗಾಕ್ಬೇಕೆಂಬ ಒಂದು ಇದರಿಂದ ನೀವು ಒಪ್ಕೊಂಡಿದ್ದೀರಾ? ನೆವರ್, ಸಾಧ್ಯವೇ ಇಲ್ಲ. ಅದರಲ್ಲಿ ಅಪರಾಧಿ ಆಗಿರ್ತಕ್ಕಂಥದ್ದು ಒಬ್ಬರೇ ಒಬ್ಬರು, ಚಿನ್ನಯ್ಯ. ಅವಯ್ಯ ಫಸ್ಟ್ ಕರೆಕ್ಟ್ ಇದ್ದ, ನೆಕ್ಸ್ಟ್ ಚೇಂಜ್ ಆದ. ಅದ್ರ ಬಗ್ಗೆ ತನಿಖೆ ಮಾಡ್ತಾನೆ ಇಲ್ಲ. ಯಾಕೆ ಮಾಡಲಿಲ್ಲ? ಬಾಂಗ್ಲಾಗುಡದಲ್ಲಿ ಸಿಕ್ಕಿರ್ತಕ್ಕಂಥದ್ದು ಕಳೆಬರಗಳು ಸಿಕ್ಕಿರ್ತಕ್ಕಂಥದ್ದು ಸುಳ್ಳ? ಧರ್ಮಸ್ಥಳದಲ್ಲಿ ಸೌಜನ್ಯ ಕೇಸ್, ಆ ಹುಡುಗಿ ಮೇಲೆ ಅತ್ಯಾಚಾರ, ಅನಾಚಾರ, ಮರ್ಮಂಗಕ್ಕೆಲ್ಲ ಮಣ್ಣು ತುರುಕಿದ್ದು, ಇದೆಲ್ಲ ಸುಳ್ಳ? ವೇದವಲ್ಲಿ, ಪದ್ಮಲತಾ, ಆನೆಮಾವತ, ಇನ್ನು ಬೇಜಾನಿದಾವ್ರಿ, ಅವೆಲ್ಲ ಆಗಿರ್ತಕ್ಕಂಥ ಸುಳ್ಳ? ಇದೆಲ್ಲ ಷಡ್ಯಂತ್ರನಾ? ಸೌಜನ್ಯ ಹೋರಾಟಗಾರರೆಲ್ಲ ಷಡ್ಯಂತ್ರ ಮಾಡ್ತಿದ್ದಾರೆ. ಷಡ್ಯಂತ್ರ ಯಾವ ಥರ ರೀ ಷಡ್ಯಂತ್ರ? ಅನ್ಯಾಯ ಆಗಿರ್ತಕ್ಕಂಥದ್ದನ್ನು ಕೇಳಿದರೆ ದೇವರ ಮೇಲೆ ಕಳಂಕ ಹೊರಿಸ್ತಿದ್ದಾರೆ, ಷಡ್ಯಂತ್ರ ಮಾಡ್ತಿದ್ದಾರೆ. ಒಂದೇ ಒಂದು ಇಟ್ಕೊಂಡ್ಬಿಟ್ಟಿದ್ರಲ್ಲ, ಷಡ್ಯಂತ್ರ ಷಡ್ಯಂತ್ರ ಷಡ್ಯಂತ್ರ. ಅಲ್ಲ ರೀ, ನಿಮ್ಮದೇ ಸರ್ಕಾರ SIT ತಂಡ ರಚನೆ ಮಾಡಿದೆ. ಆ ತನಿಖೆ ಹೇಗೆ ಮಾಡಬೇಕು, ಹೇಗೆ ಬಿಡ್ಬೇಕಂತೆಲ್ಲ ಹೇಳಿದ್ದಾರೆ ಸಾಹೇಬರು. ಆದರೂ ಸಮೇತ ನೀವು ಷಡ್ಯಂತ್ರ ಅಂತಿರಲ್ಲ, ನೀವು ಯಾರ ಪರವಾಗಿರ್ತೀರಿ, ಯಾರ ಪರವಾಗಿ ನಿಂತ್ಕೊತೀರಿ? ಇದು ಮೇಲ್ನೋಟಕ್ಕೆ ಎಲ್ಲರಿಗೂ ಕಾಣ್ತಾ ಇದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಯಾರಿಗೆ ಕ್ಲೀನ್ ಶೀಟ್ ಕೊಡೋಕ್ಕೋಸ್ಕರನೇ ನೀವು SIT ತನಿಖೆ ಪ್ರಾರಂಭ ಮಾಡಿದ್ರಿ, ಇಲ್ಲ ಸ್ಥಾಪನೆ ಮಾಡಿದ್ರಿ? ಮೇಲ್ನೋಟಕ್ಕೆಲ್ಲರಿಗೂ ಗೊತ್ತಾಗುತ್ತೆ. ಪರಮೇಶ್ವರ್ ಅವರು ಹೇಳಿದ್ರಲ್ಲ, ಕ್ಲೀನ್ ಶೀಟ್ ಕ್ಲೀನ್ ಶೀಟು, ಯಾವುದು ಕ್ಲೀನ್ ಶೀಟು? ಧರ್ಮಸ್ಥಳದ ಇಷ್ಟೊಂದೆಲ್ಲ ಆಗಿಲ್ಲ ಅಂಬೋದಕ್ಕೇನೋ ಕ್ಲೀನ್ ಶೀಟಾ? ಇಲ್ಲ ಆಗಿರ್ತಕ್ಕಂಥದಕ್ಕೆಲ್ಲ ಅನಾಹುತಗಳಿಗೆಲ್ಲ ಇವರೇ ಸೌಜನ್ಯ ಹೋರಾಟಗಾರರೇ ಮಾಡಿರ್ತಕ್ಕಂಥದ್ದಕ್ಕೆ ಕ್ಲೀನ್ ಶೀಟಾ? ಇಲ್ಲ ಅವ್ರ ಮೇಲೆ ಅಪವಾದ ಹೊರಿಸಿ ಅವ್ರನ್ನ ಒಳಗಾಕುವಂಥದ್ದಕ್ಕ? ಇವ್ರನ್ನೆಲ್ಲ ಒದ್ದು ಒಳಗಾಕಿ ಜ ನೋಡಬೇಕು. ಈ ಥರ ನೀವು ಹೇಳ್ತಕ್ಕಂಥದ್ದು ಎಷ್ಟು ಸರಿ? ನೋಡಿ, BLR post ಮಾಡಿದೆ, ಶಾರ್ಟ್ ಶೀಟ್ ಅಲ್ಲ ಇದು, ತನಿಖಾ ವರದಿ. ಯಾರ ಮೇಲೇನೂ ಆರೋಪ ಮಾಡಿಲ್ಲ. ಅಲ್ಲಿ ಆರೋಪ ಮಾಡಿರ್ತಕ್ಕಂಥದ್ದು ಒಬ್ಬರ ಮೇಲೆ, ಚಿನ್ನಯ್ಯನ ಮೇಲೆ ಅಂತೇಳಿ BLR post ಮಾಡಿದೆ. ಇಲ್ಲಿಯವರೆಗೆ ಧರ್ಮಸ್ಥಳ ಪ್ರಕರಣದಲ್ಲಿ ಅದು ಸತ್ಯವನ್ನೇ ಪ್ರಸಾರ ಮಾಡಿರ್ತಕ್ಕಂಥದ್ದು. ಇನ್ನು ಇದ್ದಿದ್ದೆಲ್ಲ ಮಾಧ್ಯಮದಲ್ಲಿ ಬಂತಲ್ಲ, ಇದ್ದ ಬೇರೆ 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 ಆ್ಯಂಗಲಲ್ಲಿ ಇದೆಲ್ಲ ಸುಳ್ಳು ಎಂಬುದು ಈಗಲಾದರೂ ನೀವು ಒಪ್ಕೊಳ್ಳಿ. ನೋಡಿ, ಅಲ್ಲಿ ಧರ್ಮಸ್ಥಳದಲ್ಲಿ ಡಿಸೆಂಬರ್ 16ಕ್ಕೆ ಬೆಳ್ತಂಗಡಿಯಲ್ಲೇ ಇಲ್ಲ ಧರ್ಮಸ್ಥಳದಲ್ಲಿ ಎರಡು ಪ್ಲೇಸಲ್ಲೂ, ಅಂದರೆ ಎಲ್ಲ ಒಂದೇ ಆ ಪ್ಲೇಸಲ್ಲಿ ಮಹಿಳೆಯರು ಕೊಂದವರು ಯಾರು ಅಭಿಯಾನ ನಡೆಸ್ತಾ ಇದ್ದಾರೆ ಸತ್ಯಕ್ಕಾಗಿ. ಅಲ್ಲಾಗಿರ್ತಕ್ಕಂಥದ್ದು ಸತ್ಯ. ಕೊಂದವರು ಯಾರು, ಅತ್ಯಾಚಾರ ಅನಾಚಾರ ಎಸಗಿದಂತಹ ಲೋಫರ್ಗಳು ಯಾರು, ಅದ್ರ ಬಗ್ಗೆ ಉಗ್ರ ಹೋರಾಟ ನಡೀತಿದೆ. ಅದಕ್ಕೆ ಅಲ್ಲಿನ ನಕಲಿ ದೇವಮಾನವ ಏನಿದಾನಲ್ಲ, ಅದೇ ನೀವು ಕರಿತೀರಲ್ಲ ಬಡ್ಡಿ ಪೂಜ್ಯರು, ಆ ಬಡ್ಡಿ ಪೂಜ್ಯರಿಗೆ ತಿಕಾ ಉರಿತಾ ಇದೆ, ಹತ್ಕೊಂಡ್ಬಿಟ್ಟಿದೆ ಬೆಂಕಿ ಉರಿತಾ ಇದೆ. ಅದನ್ನ ಹೇಗಾದರೂ ಮಾಡಿ ನಿಲ್ಲಿಸಬೇಕು. ಅದೊಂದಂತೆ ಅಲ್ಲ, ಸೌಜನ್ಯ ಹೋರಾಟಗಾರರು ಎಲ್ಲ ನಾವು ಹೋರಾಟ ಹಮ್ಮಿಕೊಂಡ್ರೆ ಸಾಕು, ಅವ್ರಿಗೆ ತಿಕಾ ಉರ್ಕೊಂಡು ಏನನ್ನೋ ಸ್ಟೇ ತರೋದು, ಯಾವುದೋ ಎಂಗಲ್ ಮುಖಾಂತರ ಸ್ಟೇ ತಂದು ನಿಲ್ಲಿಸ್ಬಿಡೋದು. ಅಲ್ಲ ರೀ, ಸೌಜನ್ಯ ಕೇಸಲ್ಲಿ, ಪದ್ಮಲತಾ ಕೇಸಲ್ಲಿ ಅಲ್ಲೇನು ಅನಾಹುತಗಳಾಗಿದ್ದಾವಲ್ಲ, ಅದರಲ್ಲಿ ಈ ಕುಟುಂಬದ ನಕಲಿ ದೇವಮಾನವನ ಕುಟುಂಬದ ಸದಸ್ಯರು ಇಲ್ಲ, ಅವ್ರ ಮನೆಯವರು ಇಲ್ಲ ಅಂದರೆ ಇವ್ರು ಯಾಕ್ರಿ ಈ ಥರ ಮಾಡ್ತಾವ್ರೆ? ಸರಿ, ಸಂತೋಷ್ ರಾವ್ ಏನಾದರೂ ಮಾಡ್ತಾವನ? ಅವನು ಪಾಪ ಬಿಕಾರಿ ಆಗಿದೆ ಅನ್ಕಂಡ್ರಿ, ಅವನು ನಿರಪರಾಧಿ. ಅವನ ಮೇಲೆ ಬಟ್ಟಿಡಿದು ಬಟ್ಟಿಡಿದು ತೋರಿಸ್ತಾ ಇದ್ರಲ್ಲ, ಇವನೇ ಅಪರಾಧಿ ಇವನೇ ಅಪರಾಧಿ. ಅಲ್ಲ ರೀ, ಡಾಕ್ಟ್ರ್ ಕೊಟ್ಟಿರತಕ್ಕಂಥ ರಿಪೋರ್ಟ್ ಇದೆ, ಒಬ್ರಿಗಿಂತ ಜಾಸ್ತಿ ಅಂದರೆ ಗ್ಯಾಂಗ್ ರೇಪ್ ಆಗಿದೆ ಅಂತೇಳಿ ಡಾಕ್ಟ್ರ್ ರಿಪೋರ್ಟ್ ಇದೆ. ಅವ್ನು ಯಾವನೋ ಬರ್ತಾ ಕಿರಿಕಾಗೆ ಟೂಸ್ ಫಿಂಗರ್ ಅವನು ಚೆಕ್ ಮಾಡಿದ್ನ, ಕಳ್ಳ ಏನೋ ಕಿಸಿಯೋಕ್ಕಾಗಲಿಲ್ಲ, ಅದಕ್ಕೆ ಅವನು ಅಂದರೆ ಸೌಜನ್ಯಗಳನ್ನು ರೇಪ್ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಸಿಟ್ಟು ಬಂದು ಆ ವಯ ಟೂಸ್ ಫಿಂಗರ್ ಇಕ್ಕಿದ. ಯಾವನ್ರಿ ನಂಬ್ತಾರಿದ್ನ? ಟೂಸ್ ಫಿಂಗರ್ ಅಂದರೆ, ಟೂಸ್ ಫಿಂಗರ್ ಥಿಯರಿ ಅಂದರೆ ಏನಂಬೋದು ನಿನಗೆ ಗೊತ್ತಿದೆಯಾ? ನಾನು ಲೋಫಾರ್ ಮೂರ್ಖ, ಅದನ್ನ ಫಸ್ಟ್ ತಿಳ್ಕೊಳ್ಳೋ. ನೋಡಿ, TV ಮಾಧ್ಯಮದಲ್ಲಿ ಡೆಬಿಟ್ ಕರಿತೀರಲ್ಲ, ಕರೆಯೋ ಹೊತ್ತಿನಲ್ಲಿ ಸ್ವಲ್ಪ ಬುದ್ಧಿವಂತರು ಕರೀರಿ, ಇಲ್ಲ ಡಾಕ್ಟ್ರನ್ನ ಕರೀರಿ. ಟೂಸ್ ಫಿಂಗರ್ ಥಿಯರಿ ಬಗ್ಗೆ ಕ್ಲೀನ್ ಕಟ್ಟಾಗಿ ಹೇಳ್ತಾರೆ. ಅವನು ಯಾವನೋ ಅಯೋಗ್ಯ ಬಂದ, ಅವನು ಯಾವನೋ COD ರುದ್ರಮುನಿನೇ ಇರಬೇಕು, ಅವನು ಬಂದು ಕೂಡ ಪವಿತ್ರ ಸಾವಂತೆ. ಎಷ್ಟು ಇಸ್ಕೊಂಡು ಬಂದ್ರಿ ಸರ್ ನೀವು? ಹಾಂ, ಅವತ್ತಿನ ಅಲ್ಲಿನ ಡಾಕ್ಟ್ರ್ ನೀವು ಅವ್ರನ್ನ ಕೇಳೇ ಇಲ್ಲ, ಆದರೂ ಇಲ್ಲಿ ಬಂದು ಬಿಲ್ಡಪ್ ಬಿಡ್ತೀರಲ್ಲ. ಎಷ್ಟು ಇಸ್ಕೊಂಬಂದ್ರಿ ಅತ್ಯಾಚಾರಿಗಳಿಂದ, ಇಲ್ಲ ನಕಲಿ ದೇವಮಾನದಿಂದ ಎಷ್ಟು ಇಸ್ಕೊಂಬಂದ್ರಿ? ಇದರಲ್ಲಿ ಗೊತ್ತಾಗುತ್ತೆ ನಮಗೆಲ್ಲ. ಇಸ್ಕೊಂಬಂದಿಲ್ಲ ಅಂದರೆ ಕರೆಕ್ಟಾಗಿ ಹೇಳ್ತಿದ್ರಿ, ಇಸ್ಕೊಂಬಂದಿರೋ ತಟ್ಟಿಗೆ ನೀವು ತಪ್ಪು ತಪ್ಪು ಮಾಹಿತಿ ಹೇಳ್ತಾ ಇದ್ರಿ, ಜನಗಳು ದಿಕ್ಕು ತಪ್ಪಿಸ್ತಾ ಇದ್ರಿ ಇಷ್ಟು ದಿನ. ಅದು ಈಗ ನಡೆಯಲ್ಲ. ಎಲ್ಲ ಸೌಜನ್ಯ ಹೋರಾಟಗಾರರು ಪ್ರತಿಯೊಬ್ಬರು, ಸೌಜನ್ಯ ಹೋರಾಟಗಾರರನ್ನು ಬಿಟ್ಟು ಪ್ರತಿಯೊಬ್ಬರು ಕರ್ನಾಟಕದಲ್ಲಿರ್ತಕ್ಕಂಥ ಜನ, ಬೇರೆ ರಾಜ್ಯಗಳಲ್ಲಿರ್ತಕ್ಕಂಥ ಜನ ಹುಷಾರಾಗಿದ್ದಾರೆ, ಎಚ್ಚರಗೊಂಡಿದ್ದಾರೆ. ಅವರೆಲ್ಲ ಕೇಳ್ತಾರೆ ಯಾವ ಥರ ಆಗಿದೆ ಯಾವ ಥರ ಇಲ್ಲ ಅಂತೇಳಿ. ಮತ್ತು ಅದೇ ನಿಮ್ಮ COD CBI ತನಿಖೆಯ ವರದಿಯಲ್ಲಿದೆ, ಸಂತೋಷ್ ರಾವ್ ಸೌಜನ್ಯ ಅಪಹರಣ, ರೇಪ್ ಆ್ಯಂಡ್ ಕೊಲೆ ಮರ್ಡರ್ಗಿಂತ ಮುಂಚಿತವಾಗಿ 3 ದಿನ ಮುಂಚಿತವಾಗಿ ಅರೆಸ್ಟ್ ಆಗಿದ್ದ. ಅಂದಮೇಲೆ ಇವನ್ನ ನೀವು ಏಕೆ ಅಪರಾಧಿ ಮಾಡ್ತಾ ಇದ್ದೀರಿ? ಏಕೆ ಅಪರಾಧಿ ಮಾಡ್ತಾ ಇದ್ದೀರಿ ಇವನ್ನ?
ಯಾರ ಮೂಗಿನ ನೇರಕ್ಕೆ ನೀವು ಹೇಳ್ತಾ ಇದ್ದೀರಿ? ದೊಡ್ಡ ಆಫೀಸರ್ ಅಂತ ಹೇಳ್ತೀರಲ್ರಿ. ನಮ್ಮ ದುಡ್ಡನ್ನು, ನಮ್ಮ ಟ್ಯಾಕ್ಸ್ ದುಡ್ಡನ್ನು ನಿಮಗೆ ಸಂಬಳ ಕೊಟ್ಟಿರ್ತಕ್ಕಂಥದ್ದು, ನೀವು ಕೆಲಸ ಮಾಡ್ತಕ್ಕಂಥದ್ದು ಯಾರ ಪರವಾಗಿ ಮಾಡ್ತಾಯಿದ್ದೀರಿ? ನಿಮ್ಮಂಥ ನೀಚ ಅಧಿಕಾರಿಗಳು ಇದ್ದರೆ, ಹಿಂದಿಂದ ಈಗಲೂ ಸಮೇತ ಇದ್ದರೆ ನ್ಯಾಯ ಇನ್ನೆಲ್ಲಿ ಸಿಗುತ್ತೆ ಹೇಳ್ರಿ? ಹಾಂ, ನ್ಯಾಯ ಸಿಗುತ್ತೆ ಅಂದ್ಕೊಂಡಿದ್ರಾ? ಸಿಗೋದಿಲ್ಲ ಕಣ್ರಿ. ಇಂಥ ನೀಚ ಅಧಿಕಾರಿಗಳು ಏನು ಮಾಡಬೇಕು? ಅದೇ CBI court ಹೇಳಿದೆ, ಅಯೋಗ್ಯರನ್ನು ತನಿಖೆ ಮಾಡಿ, ಅವತ್ತಿನ ಅಯೋಗ್ಯ ಅಧಿಕಾರಿಗಳನ್ನು ತನಿಖೆ ಮಾಡಿ ಅಂತೇಳಿದೆ. ಡಾಕ್ಟರ್ ರಶ್ಮಿ, ಅವತ್ತಿನ ಅಯೋಗ್ಯ ಯೋಗೇಶ್ ಎಂಬುವ ಇನ್ಸ್ಪೆಕ್ಟರ್ ಸಮೇತ ತನಿಖೆ ಮಾಡಿ, ತನಿಖಾಧಿಕಾರಿಗಳು ಯಾವನೇ ಇದ್ರೋ ಅವನ್ನೆಲ್ಲ ತನಿಖೆ ಮಾಡಿ ಅಂತ ಹೇಳಿದೆ. ಅದನ್ನೆಲ್ಲ ಬಿಟ್ಟು ಸುಮ್ಮನೆ ನೀವು ಬಂದುಬಿಟ್ಟು ಕುದ್ಕೊಂಡು ದೊಡ್ಡದಾಗಿ ಹೇಳ್ತಿರಲ್ಲ, ಅವನೇ ಸಂತೋಷ್ ರಾವೇ ಅಪರಾಧಿ, ಸಂತೋಷ್ ರಾವೇ ಅಪರಾಧಿ. ಯಾವ ಸೀಮೆ ತನಿಖೆ ಮಾಡಿದಿರಿ ನೀವು? ನಮ್ಮ ಕರ್ನಾಟಕದ ಪೊಲೀಸ್ ಅಧಿಕಾರಿಗಳು ದಕ್ಷ ಅಧಿಕಾರಿಗಳು ಅಂದ್ಕೊಂಡಿದ್ವಿ, ದಕ್ಷ ಕೆಲಸ ಮಾಡ್ತಾರೆ ಅಂದ್ಕೊಂಡಿದ್ವಿ. ಬೇರೆ ಕಡೆ ಎಲ್ಲ ಕರೆಕ್ಟಾಗಿ ಮಾಡ್ತಾರೆ ಕೆಲಸ, ಬಟ್ ಧರ್ಮಸ್ಥಳ ವಿಚಾರದಲ್ಲಿ, ಸೌಜನ್ಯ ವಿಚಾರದಲ್ಲಿ ಬಹಳ ಬಹಳ ಅನ್ಯಾಯ ಮಾಡಿದ್ದೀರಿ. ಇದು ನಿಮಗೆ ಕರೆಕ್ಟ್ ಅನಿಸುತ್ತಾ ಹೇಳಿ? ಏನಾದರೂ ಅಲ್ಲಿ ಸೌಜನ್ಯ ಹೋರಾಟಗಾರರು ಒಂದು ಸಭೆ ಮಾಡಿದರೆ ಸಾಕು, ಸಭೆ ಮಾಡೋಂಗಿಲ್ಲ. ಅವನು ಯಾವನ್ರಿ ಅವನು ನಕಲಿ ದೇವಮಾನವ, ಇಷ್ಟೆಲ್ಲ ಪ್ರಭಾವಿನ? ಹಾಂ, ಅವನಿಗೊಂದು ಕಾನೂನು, ಇನ್ನೊಬ್ರಿಗೊಂದು ಕಾನೂನಾ? ಅಂದರೆ ನಕಲಿ ದೇವಮಾನವ ನಿಮಗೆ ಕೊಡ್ತಾರಲ್ಲ ನಿಮ್ಮ ಪಾರ್ಟಿ ಫಂಡು, BJPಗೂ ಕಾಂಗ್ರೆಸ್ಸಿಗೂ JDSಗೂ, ನಮಗಂತೂ ಗೊತ್ತಿಲ್ಲ, ಬರ್ತಿದೆ ನಿಮಗೆ. ಅದಕ್ಕೋಸ್ಕರ ನೀವು ಅವ್ರ ಪರವಾಗಿ ನಿಂತ್ಕೊಂಡಿದ್ದೀರಿ. ನಿಂತ್ಕೊಳ್ಳಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಅವ್ರು ತಪ್ಪು ಮಾಡಿಲ್ಲ ಅಂದರೆ ಅವ್ರ ಪರವಾಗಿ ನೀವು ನಿಂತ್ಕೊಳ್ಳಿ. ಅಲ್ಲ ರೀ, ನಿಮ್ಮ ರಾಜಕೀಯದವರು ಬರೀ ಎಂಜಲು ಕಾಸಿಗೆ ಆಸೆ ಪಡ್ತಾ ಇದ್ದೀರಲ್ಲ. ಇವರೇನೋ ಬುರುಡೆ ಮಾಧ್ಯಮದವರು ಆಸೆ ಪಡ್ತಿದ್ರು, ಇವಾಗ ನೀವು ಕೂಡ ಅದೇ ಆಸೆ ಪಡ್ತೀರಲ್ಲ. ಸಾಮಾನ್ಯ ಜನಗಳ ಪರವಾಗಿ ನಿಂತ್ಕೊಂಡು ಬಿಟ್ಟು ದೊಡ್ಡವರ ಪರವಾಗಿ, ಅಂದರೆ ದುಡ್ಡಿರೋರ ಪರವಾಗಿ ನಿಂತ್ಕೊಂಡ್ರೆ ನ್ಯಾಯ ಎಲ್ಲಿಂದ ಬರುತ್ತೆ ಹೇಳಿ? ಸಾಮಾನ್ಯ ಜನಗಳ ವೋಟ್ ಮಾತ್ರ ನಿಮಗೆ ಬೇಕು. ಅವ್ರ ಕಷ್ಟ ಸುಖನೋ ಏನೂ ಆಲ್ಸಂಗಿಲ್ಲ. ಎಂಥ ಕೆಲಸ ಮಾಡ್ತೀರಲ್ರಿ ನೀವು? ಉನ್ನತ ಸ್ಥಾನದಲ್ಲಿ ಇದ್ಕೊಂಡು ಲಜ್ಜೆ ತಿಂಬುವ ಕೆಲಸ ಮಾಡ್ತಾಯಿದ್ದೀರಲ್ರಿ, ಯೋಲ್ ತಿಂಬುವ ಕೆಲಸ ಮಾಡ್ತಾಯಿದ್ದೀರಲ್ಲ, ನಿಮಗಿದು ಶ್ರೇಯ ಅನಿಸುತ್ತಾ ಹೇಳಿ? ಸ್ವಲ್ಪ ಏನಾದರೂ ಡೌಟ್ ಬಂದರೆ ಸಾಕು, ಹಿಂದು ಮುಂದೆ ನೋಡದಲ್ಲೇ ಹೋರಾಟಗಾರರನ್ನ ಅರೆಸ್ಟ್ ಮಾಡಿ ಒದ್ದೊಳಗಾಕಿ ಅಂತ ಹೇಳ್ತಿರಲ್ಲ DK ಸಾಹೇಬ್ರೆ, ನಿಮ್ಮನ್ನು ಒದ್ದೊಳಗೆ ಹಾಕೋರು ಯಾರಿಲ್ವಾ? ಒದ್ದೊಳಗೆ ಹಾಕಿದ್ರಲ್ರಿ ನಿಮ್ಮೊಂದು ಸಮೇತ. ತಿಹಾರ್ ಜೈಲಿಗೆ ಹೋಗಿ ಬಂದಿರಿ, ನೆನ್ಪಿಟ್ಕೊಳ್ಳಿ. ಇನ್ನೊಂದ್ಸಲಿ ಹೋಗ್ಬೇಕಾ? ಹೋಗ್ತೀರಾ ಪಕ್ಕ? ಈ CBI ತನಿಖೆ ಎಲ್ಲ ಇನ್ನೊಂದು ಬರುತ್ತದೆ, ಅದು IT ತನಿಖೆ ಏನಾದರೂ ಆದರೆ ನೀವು ತಿಹಾರ್ ಜೈಲಿಗೆಲ್ಲ, ಇನ್ನು ಯಾವ ಜೈಲಿಗೆ ಹೋಗ್ಬೇಕು ಗೊತ್ತಿಲ್ಲ. ಅಷ್ಟೊಂದು ದುಡ್ಡು ಲೂಟಿ ಮಾಡಿದಿರಿ. ಬೇಜಾನಿದಾವೆ ನಿಮ್ಮ ಮೇಲೆ. ಮೊನ್ನಿನ ಡೆಲ್ಲಿ ಪೊಲೀಸರು ಬಂದು ನೋಟಿಸ್ ಕೊಟ್ಟು ಹೋಗಿದ್ದಾರೆ ನಿಮ್ಮ ಅಣ್ಣ ತಮ್ಮಳಿಗೆ. ಇನ್ನೂ ಎಷ್ಟು ಲೂಟಿ ಮಾಡ್ಬೇಕಂತ ಇದ್ದೀರಿ ಹೇಳ್ರಿ? ಸುಳ್ಳು ಏನು ಹೇಳ್ತಾ ಇದೀವಿ ನಾವೇನು? ನಿಮಗೆ ನೋಟಿಸ್ ಬಂದಿರೋ ಸತ್ಯ ಅಲ್ವಾ? ಆ ದುಡ್ಡಿನಲ್ಲಿ ಗೋಲ್ಮಾಲ್ ಆಗಿರ್ತಕ್ಕಂಥ ಸತ್ಯ ಅಲ್ವಾ? ಜನಗಳಿಗೆ ಹೆಲ್ಪ್ ಮಾಡಿರಿ, ಬಡವ್ರಿಗೆ ಹೆಲ್ಪ್ ಮಾಡಿ. ಸಾವಿರ ಡಿಕೆಶಿಗಳು ಹೋಗಿ ಎಲ್ಲೋ ನಿಂತ್ಕೊಂಬೋದಲ್ಲ. ಅವರ ಅತ್ಯಾಚಾರಿಗಳು ಅನಾಚಾರಿಗಳು ನಮಗಂತೂ ಗೊತ್ತಿಲ್ಲ. ತನಿಖೆ ಮಾಡೋಕ್ಕಾದರೂ ಬಿಡಿ. ಏನು ಸುಮ್ಮನೆ ಬಂದದೆ ಸುಮ್ಮನೆ ಹೇಳ್ತಿರೋದೆ ಮಾಧ್ಯಮ ಷಡ್ಯಂತ್ರ ಷಡ್ಯಂತ್ರ ಷಡ್ಯಂತ್ರ. ನಿಮ್ಮನೆ ಮಕ್ಕಳಿಗೆ, ರಾಜಕೀಯದ ಮನೆಯವರ ಮಕ್ಕಳಿಗೆ ಇದೇ ಥರನೇ ಆಗಿದ್ದರೆ ಷಡ್ಯಂತ್ರ ಷಡ್ಯಂತ್ರ ಅಂತಿದ್ರಾ ನೀವು? ಇವರು ಪಾಪ ಬಡವರಲ್ರಿ. ಇಂಥರ ಪರವಾಗಿ ನಿಂತ್ಕೊಳ್ಳೋದೆ ಎಲ್ಲೆಲ್ಲೋ ಹೋಗಿ ನಿಂತ್ಕೊತೀರಲ್ಲ, ಏನು ಅನ್ಬೇಕು ನಿಮಗೆ? ನೆಕ್ಸ್ಟು ನಿಮಗೆ 2022ರ ಎಲೆಕ್ಷನಲ್ಲಿ ಫಲಿತಾಂಶ ಏನಾಗುತ್ತೆ ಅಂಬುದು ಗೊತ್ತಾಗುತ್ತೆ. ಎಲ್ಲ ಪಕ್ಷದವರಿಗೆ, ಒಬ್ರಿಗೆ ಅಂತಲ್ಲ, ಎಲ್ಲ ಪಕ್ಷದವ್ರಿಗೆ ಗೊತ್ತಾಗುತ್ತೆ. ನಿಮ್ಮನ್ನು ಆರಿಸಿ ಅಧಿಕಾರಕ್ಕೆ ಕೂರಿಸ್ತಕ್ಕಂಥದ್ದು ನಾವು. ನಮ್ಮಗಳ ಬಗ್ಗೆ ನಿಮಗೆ ಕಾಳಜಿ ಇಲ್ಲಲ್ವಾ? ಎಂತ ಮಾಡೋದು? ನಿಮ್ಮ ಆದೇಶವನ್ನೇ ಪಾಲನೆ ಮಾಡ್ತಕ್ಕಂಥ ಈ ಪೊಲೀಸರು ನಮ್ಮ ಕೆಲಸ ಇನ್ನೇನು ಮಾಡಿಕೊಡ್ತಾರೆ ಹೇಳ್ರಿ? ಇವರು ಅಕ್ರಮ ಬಡ್ಡಿ ದಂಧೆ ನಡೆಸ್ತಾ ಇದ್ದಾರೆ ರಾಜ್ಯದ ತುಂಬ. ಇದ್ರ ಬಗ್ಗೆ ಕಾಳಜಿನೇ ಇಲ್ಲ. ಯಾಕೆ ಹೇಳಿ? ನಿಮಗೆ ಬರ್ತಕ್ಕಂಥ ದುಡ್ಡೆಲ್ಲ ಅದರಿಂದ ನಿಮಗೆ ಬರ್ತಕ್ಕಂಥ ದುಡ್ಡು, ರಾಜಕೀಯ ಪಕ್ಷಗಳಿಗೆ ಎಲೆಕ್ಷನ್ ಸಂದರ್ಭದಲ್ಲಿ ಬರ್ತಕ್ಕಂಥ ದುಡ್ಡು ಇದೇ ಅಕ್ರಮ ಬಡ್ಡಿಯಿಂದ ಬರ್ತಕ್ಕಂಥದ್ದು. ಇದು ಬಡವರ ರಕ್ತ ಹೀರಿ ಬಸ್ತಿರ್ತಕ್ಕಂಥ ದುಡ್ಡು. ಆ ದುಡ್ಡನ್ನು ಜನಗಳಿಗೆ ಮತ್ತೆ ನಮಗೆ 500 ಸಾವಿರಕ್ಕೆ ಮಾರ್ಕೊಂಡ್ಬಿಡ್ತೀವಿ. ನಮ್ಮದೇ ತಪ್ಪು ಕಣ್ರಿ. ನಾವೇ ಅವ್ರಿಗೆ ಇಸ್ಕೊಂಡು ಇಸ್ಕೊಂಡು ದುಡ್ಡು ಇಸ್ಕೊಂಡು ಓಟ್ ಹಾಕಿ ಮತ್ತೆ ಅವ್ರನ್ನೇ ಅಂಥವ್ರನ್ನೇ ಅಲ್ಲಿ ಕುಂದ್ರಿಸ್ರಿ, ಇನ್ನೇನು ನ್ಯಾಯ ಸಿಗುತ್ತೆ ಹೇಳ್ರಿ? ಅವ್ರೇನು ಮಾಡ್ತಾರೆ? ಇಲ್ಲಿ 1000 ರೂಪಾಯಿ ಖರ್ಚು ಮಾಡಿರ್ತಕ್ಕಂಥದ್ದು ಅಲ್ಲಿ ಕೋಟಿ ರೂಪಾಯಿ ಬಾಸ್ತಾರೆ. ನಮ್ಮ ಟ್ಯಾಕ್ಸ್ ದುಡ್ಡೇ ರಿಟರ್ನ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಬರುತ್ತೆ. ಏನು ಮಾಡೋಕ್ಕಾಗೋದಿಲ್ಲ. ಅಕ್ರಮ ಬಡ್ಡಿ ಪೂಜಾ ಕರೆಕ್ಟ್ ಹೆಸರಿಟ್ಟಿದ್ದಾರೆ. ನೀವು ಏನೇ ಮಾಡಿ ಏನೇ ಬಿಡಿ, ಡಿಸೆಂಬರ್ 16 ಬೆಳ್ತಂಗಡಿಯಲ್ಲಿ ಕೊಂದವರು ಯಾರು ಅಭಿಯಾನವನ್ನು ನಿಲ್ಲಿಸುವ ತಾಕತ್ತು ನಿಮಗಂತೂ ಇಲ್ಲ. ಅಕಸ್ಮಾತ್ ನಿಲ್ಲಿಸಿದರೆ ನೀವೇ ಅತ್ಯಾಚಾರಿಗಳು ಎಂಬುದು ಇಡೀ ದೇಶದ ಮುಂದೆ ಸಾಬೀತಾಗಿದಂತಾಗುತ್ತದೆ. ಎಚ್ಚರ. ನಮ್ಮ ಮಹಿಳಾ ಮಣಿಯರು, ನಮ್ಮ ತಾಯಂದಿರು, ಅಕ್ಕಂದಿರು ಎಲ್ಲರೂ ಬಂದು ಸಹಕಾರ ಕೊಟ್ಟು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ. ನೋಡಿ ಸ್ನೇಹಿತರೆ, ಧರ್ಮಸ್ಥಳದಾಗಿರ್ತಕ್ಕಂಥ ಘಟನೆಗಳಿಗೆ ನ್ಯಾಯ ಬೇಡವಾ? ಇಲ್ಲಿವರೆಗೂ ನ್ಯಾಯ ಸಿಕ್ಕಿಲ್ಲ, ಈಗಲಾದರೂ ಸಿಗುತ್ತಾ? ಅದರ ನಿರೀಕ್ಷೆಯಲ್ಲಿ ನಾವಿದ್ವಿ. ಆದರೆ SIT ನಮಗೆ ಭಾಳ ಮೋಸ ಮಾಡಿದೆ. ಇದು ಮೇಲ್ನೋಟಕ್ಕೆ ಕಾಣ್ತಾ ಇದೆ, ಯಾರ ಮೂಗಿನ ನೇರಕ್ಕೆ ತನಿಖೆ ಆಗ್ತಿದೆ ಅಂತೇಳಿ.
ಅದಕ್ಕಿಂತ ಮುಂಚಿತವಾಗಿ ಒಂದು ತಿಂಗಳು ಮುಂಚಿತವಾಗಿ ಒಂದು ವರದಿ ಬಂತು. ಮೋಹಂತಿ ಸಾಹೇಬರಿಗೆ DK ಸಾಹೇಬರು ಫೋನ್ ಮಾಡಿದ್ರಂತೆ. ಫೋನ್ ಮಾಡಿ ಈ ಥರ ತನಿಖೆ ಮಾಡಿ ಅಂತ. ಆದರೆ ಅವರು ನೋಡಿ, ನೀವು ಹೇಳ್ದಂಗೆ ಮಾಡೋಕ್ಕಾಗೋದಿಲ್ಲ, ಲೆಟ್ರ್ ಹೆಡಿಂಗ್ ಬರ್ಕೊಡಿ, ಅದೇ ಥರ ತನಿಖೆ ಮಾಡ್ತೀವಿ ಅಂತ ಹೇಳಿದ್ರು. ಅಲ್ಲಿಗೆ ಫೋನ್ ಕಟ್ ಆಯ್ತಂತೆ. ಮತ್ತೆ ಏನಾದರೂ ಸಂಪರ್ಕಿಸಿದ್ರೋ ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ಸಂಪರ್ಕಿಸಿರಬಹುದು. ಅದಕ್ಕೋಸ್ಕರನೇ ಈ ಮಿಂಡ್ರಿ ಮೀಡಿಯಾಗಳಿಗೂ ಈ ಥರ ತಿರುಸ್ತಾ ಇದ್ದಾರೆ ಕೇಸು ಪಕ್ಕ ಅಂದ್ಕೊಂಡಿದ್ದೀವಿ. ಜಸ್ಟಿಸ್ ಫಾರ್ ಸೌಜನ್ಯ. ವಂದನೆಗಳು. ನ್ಯಾಯಕ್ಕಾಗಿ ಎಲ್ಲ ಹೋರಾಟಗಾರರಿಗೆ ಸದಾ ನಮ್ಮ ಬೆಂಬಲ ಇದ್ದೇ ಇರುತ್ತದೆ. ನಾವು ಸಮೇತ ಹೋರಾಟ ಮಾಡ್ತಾನೆ ಇರೋಣ. ನಮಸ್ಕಾರ. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ಲ ಕನ್ನಡ ಜನತೆಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳುತ್ತಾ, ನಮ್ಮ ಚಾನಲ್ ನಿಮಗೆ ಇಷ್ಟವಾದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಆದಷ್ಟು ಧರ್ಮಸ್ಥಳದ ನಕಲಿ ದೇವಮಾನವನಿಗೆ ರೀಚ್ ಆಗಲಿ. ಆಲ್ರೆಡಿ ಪ್ರತಿ ತಿಂಗಳು ನನಗೆ 3-4 ವಿಡಿಯೋ ಡಿಲೆಕ್ಟ್ ಮಾಡಿ ಅಂತ ಬರೆದ್ರೆ ಅಲ್ಲಿಗೆ ರೀಚ್ ಆಗುತ್ತೆ ಅಂತ ಲೆಕ್ಕ. ಬಟ್ ಇನ್ನೂ ಹೋಗಿ ರೀಚ್ ಆಗಲಿ. ನಮಸ್ಕಾರ. ಎಲ್ಲ ಸೌಜನ್ಯ ಹೋರಾಟಗಾರರಿಗೂ ಹೃತ್ಪೂರ್ವಕವಾದ ವಂದನೆಗಳು. ಜೈ ಸೌಜನ್ಯ ದೇವಿ. ನಮಸ್ಕಾರ.